ರಾಜ್ಯದಲ್ಲಿ ಬಲಿಜ ಸಮುದಾಯಕ್ಕೆ ಅನ್ಯಾಯವಾಗ್ತಾ ಇದೆಯಾ? ಬಲಿಜ ಸಮುದಾಯದವರಿಗೆ ಸಿಕ್ತಿಲ್ವಾ ಸೂಕ್ತ ಸದಸ್ಯತ್ವ? ಹೈಕೋರ್ಟ್ ಸೂಚನೆಗೂ ಅಧ್ಯಕ್ಷ ಡೋಂಟ್ ಕೇರ್. ಬಲಿಜ ಸಂಘದಲ್ಲಿ ಹದಿನೈದು ಲಕ್ಷ ಜನ ಸದಸ್ಯತ್ವಕ್ಕೆ ಅರ್ಹರು. ನೋಂದಣಿಯಾಗಿರೋದು ಕೇವಲ ಹನ್ನೆರಡು ಸಾವಿರ ಮಂದಿ. ಹದಿನಾಲ್ಕು ಲಕ್ಷದ ಎಂಬತ್ತೆಂಟು ಸಾವಿರ ಜನರ ನೋಂದಣಿಗೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಪರಿಕಲ್ ಸುಂದರ್ ಹಾವಳಿಗೆ ಸಮುದಾಯ ಸಿಡಿದೆದ್ದಿದ್ದು, ಬಲಿಜ ಸಮುದಾಯದ ಅಧ್ಯಕ್ಷ ಪರಿಕಲ್ ಸುಂದರ್.
ಸಮುದಾಯದಲ್ಲಿ ಸುಮಾರು ಹದಿನೈದು ಲಕ್ಷ ಜನ ಇದ್ರೂ ಕೂಡ ಕೇವಲ ಹನ್ನೆರಡು ಸಾವಿರ ಜನರಿಗೆ ಮಾತ್ರ ಸದಸ್ಯತ್ವ ಸಿಕ್ಕಿದೆ. ಹಾಗಾಗಿ ಬಲಿಜ ಸಮುದಾಯ ಕಳೆದ ಹಲವಾರು ವರ್ಷಗಳಿಂದಲೂ ಕೂಡ ಹೋರಾಟವನ್ನ ಮಾಡಿಕೊಂಡೇ ಬರ್ತಾ ಇದೆ. ತಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನುವಂತಹ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇರುವಂತದ್ದು. ನಮ್ಮ ಜೊತೆಗೆ ಬಲಿಜ ಸಮುದಾಯದವರಿದ್ದಾರೆ, ಆ ವಕೀಲರಿದ್ದಾರೆ, ಜೊತೆಗೆ ಸಂಘದವರು ಕೂಡ ಇದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈಗ ಬಲಿಜ ಸಮುದಾಯಕ್ಕೆ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ನಿಮಗೆ? ಅಂದ್ರೆ ಎಷ್ಟು ಜನ ಅದರಲ್ಲಿದ್ದಾರೆ ಮತ್ತೆ ಯಾವ ರೀತಿಯ ಸಮಸ್ಯೆಗಳಾಗ್ತಾ ಇದೆ ಅಂತ?
ನೋಡಿ, ನಮ್ಮ ಕರ್ನಾಟಕ ಪ್ರದೇಶ ಬಲಿಜ ಸಂಘದಲ್ಲಿ ಎಲೆಕ್ಷನ್ನು ಈ ಸುಮಾರು ಎಂಟು ವರ್ಷಗಳ ಹಿಂದೆ, ಅಂದರೆ ಹದಿನಾರು ಮೂರು ಎರಡು ಸಾವಿರದ ಹದಿನೆಂಟರಲ್ಲೂ ನಡೆಯುತ್ತೆ. ಅದು ಹದಿನೈದು ಮೂರು ಇಪ್ಪತ್ತ ಒಂದಕ್ಕೆ ಮುಗಿಯುತ್ತೆ. ಇಲ್ಲಿಯವರೆಗೂ ಎಲೆಕ್ಷನ್ನನ್ನು ಸಹ ಮಾಡಿರದೆ ಮತ್ತು ಯಾರಿಗೂ ಸಹ ಸದಸ್ಯತ್ವವನ್ನು ಕೊಟ್ಟಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಜನಾಂಗದವರು, ಸಮುದಾಯದವರು ಬಂದು ನಮಗೆ ಸದಸ್ಯತ್ವವನ್ನು ಕೊಡಿ ಅಂತ ಕೇಳಿದಾಗ ಅದನ್ನು ನಿರಾಕರಿಸ್ತಾರೆ. ಆ ಸಂದರ್ಭದಲ್ಲಿ ಸಮುದಾಯದವರು ಸಹಕಾರ ಸಂಘಗಳ ನಿಬಂಧಕರ ಬಳಿ ಹೋಗಿ ಅವರ ಕಷ್ಟಗಳನ್ನು ಹೇಳಿದಾಗ ಆ ನಿಬಂಧಕರು ಒಂದು ಡೈರೆಕ್ಷನ್ಸ್ ಕೊಡ್ತಾರೆ. ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದರಂದು ಒಂದು ಡೈರೆಕ್ಷನ್ಸ್ ಕೊಡ್ತಾರೆ, ನೀವು ಸದಸ್ಯತ್ವವನ್ನು ಸಮುದಾಯದ ಎಲ್ಲ ಜನರಿಗೂ ಕೊಡಿ ಅಂತ. ಆದರೂ ಸಹ ಈ ಸಂಘದ ಮುಖಂಡರು ಸದಸ್ಯತ್ವವನ್ನು ಕೊಡಲ್ಲ, ನಿರಾಕರಿಸ್ತಾರೆ. ನಂತರ ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದರಂದು ಡಿ ಆರ್ ಬಳಿ, ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಬಳಿ ಸೇಮ್ ನಮ್ಮ ಸಮುದಾಯದ ಮುಖ್ಯಸ್ಥರು ಹೋಗಿ ಸದಸ್ಯತ್ವವನ್ನು ನಿರಾಕರಿಸಿದ್ದಾರೆ ಅಂತ ನಮ್ಮ ಅಳಿಲನ್ನು ತೋಡ್ಕೊಂಡಾಗ ಅವರು ಮೂರು ಒಂದು ಎರಡು ಸಾವಿರದ ಇಪ್ಪತ್ತೆರಡರಂದು ಒಂದು ಆದೇಶವನ್ನು ಮಾಡ್ತಾರೆ. ನೀವು ಈಗಾಗಲೇ ಅರ್ಜಿ ಹಾಕಿರುವಂತಹ ಜನರಿಗೂ ಮತ್ತು ಇನ್ನೂ ಇತರ ಇದೇ ರೀತಿಯಾದಂತಹ ಸಮುದಾಯದ ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಮತ್ತು ಈ ಜನಾಂಗಕ್ಕೆ ಸೇರಿದ ಎಲ್ಲರಿಗೂ ಸಹ ನೀವು ಮೆಂಬರ್ಶಿಪ್ಪನ್ನು ಕೊಡಬೇಕಾಗುತ್ತೆ ಅಂತ ಆದೇಶ ಹೊರಡಿಸ್ತಾರೆ. ಅದನ್ನು ತಂದು ಸ ಈ ಸಂಘದ ಮುಖ್ಯಸ್ಥರ ಬಳಿ ಇಟ್ಟಾಗ ಅವರು ಅದಕ್ಕೂ ಸಹ ಅವಕಾಶ ಕೊಡದೆ ನಿರಾಕರಿಸ್ತಾರೆ.
ಸರ್, ಈಗ ನೀವು ನಿಮಗೂ ಕೂಡ ಸದಸ್ಯರು ಸಿಕ್ಕಿಲ್ವಾ?
ನಾನು ಸದಸ್ಯತ್ವನೇ ನನಗೆ ಸಿಕ್ಕಿದೆ, ನಮ್ಮ ಕುಟುಂಬಕ್ಕೆ ಸಿಕ್ಕಿಲ್ಲ. ನಮ್ಮ ಕುಟುಂಬಕ್ಕೆ ಈಗ ಕರ್ನಾಟಕದಲ್ಲಿ ಎಲ್ಲ ಜನಾಂಗದವರು ಇದ್ದಾರೆ. ಎಲ್ಲ ಜನಾಂಗದವರು ಊರೂರು ಮನೆ ಮನೆಗೂ ತಾಲೂಕು ತಾಲೂಕು ಹೋಗಿ ನೂರು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟು ಮೆಂಬರ್ ಆಗ್ರಿ ಅಂತ ಹೇಳ್ತಾರೆ. ಇವ್ರ ಉದ್ದೇಶ ಏನಂದರೆ ಸಾಮಾನ್ಯ ಬಲಿಜ ಜನಾಂಗ ಮೆಂಬರ್ ಆಗಬಾರ್ದು. ಇಲ್ಲಿ ಯಾರೋ ಇಲ್ಲಿ ಇವರೇ ಆಡಳಿತ ನಡ್ಸ್ಕೋಬೇಕು.
ಏನ್ ಮುಖ್ಯ ಉದ್ದೇಶ ಏನು ಅಂತ ಅವ್ರದ್ದು?
ಇದು ನಾನು ಆನೇಕಲ್ ಕಡೆನು, ನಮ್ಮ ಆನೇಕಲ್ ತಿಮ್ಮಯ್ಯನವರು ಯಾವುದೋ ಒಂದು ಕಾಲದಲ್ಲಿ ಎರಡು ಎಕರೆ ಜಮೀನಲ್ಲಿ ದಾನ ಮಾಡಿದ್ದಾರೆ. ಇದರಲ್ಲಿ ಏನು ಬರ್ತದೋ ಅದನ್ನು ಅವರೇ ಪಾಲನೆ ಮಾಡ್ಕೊಂಡಿರಬೇಕು. ಸಾಮಾನ್ಯವಾದಂಥ ಬಲಿಜ ಜನಾಂಗ ಇಲ್ಲಿ ಒಳಗಡೆ ಬರಬಾರ್ದು. ಅವರು ಏನು ಹೇಳ್ತಾರೋ ಅವ್ರದ್ದೇ.
ಇದು Asianet news network ಪ್ರಸ್ತುತಿ.